Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಇಡ್ಲಿ ಮಾಡಿ ತುಂಬ ದಿನ ಆಗಿತ್ತು ಅಂತ ಸೊ ಇಡ್ಲಿ ಮಾಡ್ತಾಯಿದ್ದೀನಿ. ಸೊ ಹಾಗೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಹೇಗೆ ಮಾಡ್ತೀನಿ ಅಂತ. ನಾನಿಲ್ಲಿ ಒಂದು ಚಿಕ್ಕ ಲೋಟದಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದು ಅರ್ಧ ಚಮಚ ಮೆಂತ್ಯನ ಹಾಕಿ ಇದನ್ನು ಮೂರರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡಿ ಅದು ಮುಳುಗುವಷ್ಟು ನೀರನ್ನು ಹಾಕಿ ನೆನಿಲಿಕ್ಕೆ ಇಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. ಹಾಗೆ ಇನ್ನೊಂದು ಪಾತ್ರೆಗೆ ಅದೇ ಲೋಟದಲ್ಲಿ, ಯಾವ ಲೋಟದಲ್ಲಿ ಉದ್ದಿನಬೇಳೆ ಹಾಕಿದ್ನೋ ಅದೇ ಲೋಟದಲ್ಲಿ ಮೂರು ಲೋಟ ಆಗುವಷ್ಟು ಇಡ್ಲಿ ರವೆನ ಸೇರಿಸ್ತಾ ಇದ್ದೀನಿ. ಇಡ್ಲಿ ರವೆ ಅಂತ ಸಿಗುತ್ತೆ ಅಂಗಡಿನಲ್ಲಿ, ಅದನ್ನೇ ಕೇಳಿ. ಅಕ್ಕಿ ತರಿ ಅಲ್ಲ ಇದು, ಇಡ್ಲಿ ರವೆ ಬೇರೆ ಅಕ್ಕಿ ತರಿ ಬೇರೆ. ಇದು ಇಡ್ಲಿ ರವೆ ಮೂರು ಲೋಟ ಹಾಕಿ ಇಡ್ಲಿ ರವೆನೂ ನೀಟಾಗಿ ಒಂದು ಎರಡು ಸಲ ವಾಶ್ ಮಾಡಿಕೊಂಡು ಅದಕ್ಕೂ ನೀರನ್ನು ಹಾಕಿ ನೆನಿಲಿಕ್ಕೆ ಇಡ್ತಾ ಇದ್ದೀನಿ. ಇದೇನು ಒಂದು ಅರ್ಧ ಗಂಟೆ ಹಿಂದೆ ನೆನೆಸಿದ್ರೆ ಸಾಕು, ರುಬ್ಬಕ್ಕೆ ಒಂದು ಅರ್ಧ ಗಂಟೆ ಇದೆ ಅನ್ನೋವಾಗ. ಸೊ ಯೂಶ್ವಲಿ ಏನಾಗುತ್ತೆ, ನಾನು ರುಬ್ಬಕ್ಕೆ ರುಬ್ಬಕ್ಕೆ ಅಂತ ಬರ್ತೀನಿ, ಆದರೆ ನೆನ್ಸಿ ಹಾಕೋದೇ ಮರ್ತೋಗ್ಬಿಡ್ತೀನಿ. ಹಾಗಾಗಿ ಉದ್ದಿನಬೇಳೆ ಜೊತೆಗೇ ನೆನ್ಸಿ ಹಾಕ್ಬಿಟ್ರೆ ಕರೆಕ್ಟ್ ಆಗುತ್ತೆ. ಅದೇನು ತುಂಬ ನೆಂದೋಗೋದು ಆ ಥರ ಎಲ್ಲ ಏನಿಲ್ಲ, ಒಟ್ನಲ್ಲಿ ಅದು ನೆಂದರೆ ಚೆನ್ನಾಗಿ ಬರುತ್ತೆ ಅಷ್ಟೇ. ಸೊ ಎರಡು ಸಪ್ರೇಟ್ ಸಪ್ರೇಟಾಗೇ ನೆನೆಸ್ಕೊಳ್ಳಿ. ಇವಾಗ ಒಂದು ಐದರಿಂದ ಆರು ಗಂಟೆಗಳ ಕಾಲ ಉದ್ದಿನಬೇಳೆ ನೆಂದಿದೆ. ನೆಂದಿರೋಂಥ ಉದ್ದಿನಬೇಳೆ ನೀರನ್ನೆಲ್ಲ ಸ್ವಲ್ಪ ಬಸ್ದ್ಬಿಟ್ಟು ಪೂರ್ತಿಯಾಗಿ ನಾನು ಮಿಕ್ಸಿ ಜಾರಿಗೆ ಸೇರಿಸಿದ್ದೀನಿ. ಇದನ್ನು ನುಣ್ಣಕ್ಕೆ ರುಬ್ಕೋಬೇಕು. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರನ್ನು ಹಾಕೊಳ್ಳಿ. ತುಂಬ ತೆಳು ಮಾಡ್ಕೊಳ್ಳೋದು ಬೇಡ, ಫಸ್ಟೇ ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೊಳ್ಳಿ. ಯಾಕೆಂದರೆ ಈ ಇಡ್ಲಿ ರವೆನ ನೆನೆಸಿರ್ತೀವಿ ಅಲ್ವಾ, ಅದರಲ್ಲೂ ಸ್ವಲ್ಪ ನೀರಿನಂಶ ಇರುತ್ತೆ. ಸೊ ಫಸ್ಟೇ ನಾವು ಉದ್ದಿನ ಬೇಳೆನೂ ತುಂಬ ನೀರು ಹಾಕಿ ರುಬ್ಕೊಬಿಟ್ಟು ಈ ನೆನೆಸಿರೋ ಅಂಥ ಇಡ್ಲಿ ರವೆನೂ ಹಾಕ್ಬಿಟ್ರೆ ತುಂಬ ನೀರು ನೀರಾಗ್ಬಿಡುತ್ತೆ ಇಡ್ಲಿ ಸಂಪಣ. ಸಂಪಣ ನೀರು ನೀರಾಯಿತು ಅಂದರೆ ಇಡ್ಲಿ ಸ್ವಲ್ಪನೂ ಚೆನ್ನಾಗಿ ಬರೋದಿಲ್ಲ. ಗಟ್ಟಿ ಆಯಿತು ಅಂತ ಅಂದರೆ ಇನ್ ಕೇಸ್ ನಾವು ಸ್ವಲ್ಪ ಆಮೇಲೆ ನೀರು ಹಾಕ್ಕೋಬೋದು. ಆದರೆ ನೀರು ನೀರಾಯಿತು ಅಂತ ಅಂದರೆ ಇಡೀ ಏನು ಇಡ್ಲಿನೇ ಹಾಳಾದಂಗೆ. ಸೊ ಆದಷ್ಟು ಗಟ್ಟಿಯಾಗೇ ರುಬ್ಬಿ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಅದೇ ಪಾತ್ರೆಗೆ ಇವಾಗ ನೆನೆಸಿಟ್ಕೊಂಡಿದ್ದಂಥ ಇಡ್ಲಿ ರವೆನ ಅದರಲ್ಲಿರೋಂಥ ನೀರಿನಂಶ ಎಲ್ಲ ಚೆನ್ನಾಗಿ ಹಿಂಡಿ ತೆಗಿಬೇಕು. ನೀರಿದ್ದಂಗೆ ಹಾಕ್ಬಿಟ್ರೂ ತೆಳು ಆಗಿಬಿಡುತ್ತೆ. ಸೊ ನೋಡಿ, ಈ ರೀತಿ ಎರಡು ಕೈನಲ್ಲೂ ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಿಂಡಿ ಹಿಂಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅಳತೆ ಉದ್ದಿನ ಬೇಳೆಗೆ ಮೂರು ಅಳತೆ ಆಗುವಷ್ಟು ಇಡ್ಲಿ ರವೆನ ಸೇರಿಸಿದ್ದೀನಿ. ಅಕ್ಕಿನೂ ಅಷ್ಟೇ, ಒಂದು ಅಳತೆ ನೀವು ಉದ್ದಿನ ಬೇಳೆ ತೊಗೊಂಡ್ರೆ ಮೂರು ಅಳತೆ ಅಕ್ಕಿ ಹಾಕ್ಕೋಬೇಕು. ಅಕ್ಕಿ ಹಾಕ್ಕೊಂಡು ನೀವು ಈ ರೀತಿ ರವೆ ಥರ ರುಬ್ಬಿ ಮಾಡ್ಕೋಬೋದು. ಆದರೆ ಯೂಶ್ವಲಿ ಕೆಲವೊಬ್ಬರಿಗೆ ಅಕ್ಕಿ ರುಬ್ಬಿದ್ರೆ ಅಷ್ಟಾಗಿ ನೀಟಾಗಿ ಬರೋದಿಲ್ಲ ಇಡ್ಲಿ ಮಾಡೋದಕ್ಕೆ. ಅಂಥವ್ರಿಗೆ ಇದು ಸುಲಭದ ರೆಸಿಪಿ. ಇಡ್ಲಿ ಆರಾಮಾಗಿ ಒಂಥರ ತರಿ ತರಿಯಾಗಿ ಸಖತ್ತಾಗಿ ಬರುತ್ತೆ. ಇವಾಗ ಎಲ್ಲ ಇಡ್ಲಿ ರವೆನ ಹಾಕಿದ ನಂತರ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಫಸ್ಟು ನೀರೇನು ಹಾಕ್ತೇನೆ, ಹಾಗೆಯೇ ಉದ್ದಿನಬೇಳೆ ಹಿಟ್ಟು ಇರುತ್ತಲ್ಲ ಅದರಲ್ಲೇ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಅಂತ ಅನಿಸಿದ್ರೆ ಮಾತ್ರ ಒಂದೊಂದು ಸ್ಪೂನ್ ಲೆಕ್ಕದಲ್ಲಿ ನೀರನ್ನು ಹಾಕ್ಕೊಳ್ಳಿ, ಒಟ್ಟಿಗೆ ಜಾಸ್ತಿ ಹಾಕ್ಕೋಬಾರ್ದು. ಒಂದು ಸತಿ ತೆಳು ಆಗೋಯ್ತು ಅಂದರೆ ನಾನು ಮೊದಲೇ ಹೇಳ್ದಾಗೆ ಇಡೀ ಇಡ್ಲಿ ಸಂಪಣನೇ ಹಾಳಾಗ್ಬಿಡುತ್ತೆ. ಏಕೆಂದರೆ ಎಕ್ಸ್ಟ್ರಾ ನಾವು ಇಡ್ಲಿ ರವೆನೂ ಆ್ಯಡ್ ಮಾಡೋಕ್ಕಾಗಲ್ಲ, ಆವಾಗ ತರಿ ತರಿ ಒಂಥರ ಗಟ್ಟಿ ಗಟ್ಟಿ ಥರ ಆಗಿಬಿಡುತ್ತೆ, ನೆಂದಿರೋದಿಲ್ವಲ್ಲ ಅದು, ಹಾಗಾಗಿ. ಸೊ ನೋಡಿ ಇಲ್ಲಿ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು. ಸೊ ನಾನು ಸ್ಪೂನ್ ಲೆಕ್ಕದಲ್ಲಿ ಮಾತ್ರ ಒಂದು ಅರ್ಧ ಹಿಡಿ ಆಗೋಷ್ಟು ನೀರನ್ನು ಸೇರಿಸಿದ್ದೀನಿ ಅಷ್ಟೇ, ಒಂದು ಸ್ಪೂನ್ ಎರಡು ಸ್ಪೂನ್ ಇರ್ಬೋದು ಅದಷ್ಟೇ. ಸೊ ನೋಡಿ ಈ ಹದದಲ್ಲಿ ನಾನು ಇಡ್ಲಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ನನಗೆ ಇದು ಕರೆಕ್ಟಾಗುತ್ತೆ ಒಂದು ಹೊತ್ತಿಗೆ ಮೂರು ಜನಕ್ಕೆ ಒಂದು ಹನ್ನೆರಡರಿಂದ ಹದಿನಾಲ್ಕು ಇಡ್ಲಿ ಆಗುತ್ತೆ ಇದರಲ್ಲಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಡಬಲ್ ಕ್ವಾಂಟಿಟಿ ಮಾಡ್ಕೋಬೋದು. ನನಗೆ ಮೆಷರಿಂಗ್ ಕಪ್ನಲ್ಲಿ ಯೂಶ್ವಲಿ ನಾನು ಹಾಕ್ತಾಯಿದ್ದಿದ್ದು ಫಸ್ಟೆಲ್ಲ, ಆದರೆ ಮೆಷರಿಂಗ್ ಕಪ್ನಲ್ಲಿ ನಾನು ಉದ್ದಿನಬೇಳೆ ಮತ್ತು ಇಡ್ಲಿ ರವೆ ಎಲ್ಲ ಹಾಕಿದಾಗ ತುಂಬ ಜಾಸ್ತಿ ಆಗೋಗ್ತಾ ಇತ್ತು. ಹಾಗಾಗಿ ಸಣ್ಣ ಲೋಟದ ಅಳತೆನಲ್ಲಿ ತ ಮಾಡ್ತೀನಿ ಇವಾಗ, ಕರೆಕ್ಟಾಗಿ ಒಂದು ಹೊತ್ತಿಗೆ ಖಾಲಿ ಆಗುತ್ತೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಇಡ್ಲಿ ಹಿಟ್ಟು ಚೆನ್ನಾಗಿ ನೆಂದಿದೆ, ಅಂದರೆ ಫರ್ಮೆಂಟ್ ಆಗಿದೆ. ಇಡ್ಲಿಗೆ ನಮ್ಮ ಮನೆಯಲ್ಲಿ ಹೇಗೆ ಅಂದರೆ ಯಾವಾಗಲೂ ಸಾಂಬಾರೇ ಮಾಡಬೇಕು, ಅದಕ್ಕೆ ಚಟ್ನಿ ಮತ್ತು ಬೇರೆ ಗೊಜ್ಜೆಲ್ಲ ಮಾಡಿದ್ರೆ ಅಷ್ಟಾಗಿ ಇಷ್ಟಪಡಲ್ಲ. ಸಾಂಬಾರು ಬೆಳಗ್ಗೆ ಮಾಡಿಬಿಟ್ರೆ ರಾತ್ರಿ ತನಕ ಅದೇನೇ ಆಗುತ್ತೆ ಸಾಂಬಾರು. ಮಧ್ಯಾಹ್ನ ಅದರಲ್ಲೇ ಮುದ್ದೆ ಅಥವಾ ಅನ್ನನೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯೂಶ್ವಲಿ ದೇವಸ್ಥಾನಗಳಲ್ಲಿ ಪ್ರಸಾದಕ್ಕೆ ಕೊಡ್ತಾರೆ ನೋಡಿ ಇಡ್ಲಿ ಅನ್ನ ಸಾಂಬಾರು, ಆ ಟೇಸ್ಟ್ ಇರುತ್ತೆ ಈ ಸಾಂಬಾರು ಮಾತ್ರ. ಸೊ ಈ ಸಾಂಬಾರು ಮಾಡೋದಕ್ಕೆ ನಾನು ಮಸಾಲೆನ ಫ್ರೆಶ್ಶಾಗಿ ಹುರಿದು ರೆಡಿ ಮಾಡ್ಕೋತೀನಿ. ಮೂರು ಚಮಚ ಆಗುವಷ್ಟು ಧನಿಯಾ, ಎರಡು ಚಮಚ ಕಡಲೆಬೇಳೆ, ಎರಡು ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಜೀರಿಗೆ, ಒಂದು ಕಾಲು ಚಮಚ ಆಗುವಷ್ಟು ಮೆಂತ್ಯ, ಇವಿಷ್ಟನ್ನು ಹಾಕಿ ನೀಟಾಗಿ ಲೋ ಫ್ಲೇಮ್ನಲ್ಲಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಕೆಂಪಾಗೋವರೆಗೆ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ ಮಿಕ್ಸಿ ಜಾರ್ಗೆ ಸೇರಿಸಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಣಮೆಣ್ಸಿನ್ಕಾಯಿ ಸೇರಿಸಬೇಕು. ಖಾರಕ್ಕೆ ಕಲರ್ಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಪೂರ್ತಿಯಾಗಿ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ಒಂದು ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಗರಿ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಮೆಣಸಿನ್ಕಾಯಿನೂ ಚೆನ್ನಾಗಿ ಹದವಾಗಿ ಕಡಿಮೆ ಉರಿನಲ್ಲೇ ಸ್ವಲ್ಪ ಬೆಚ್ಚಗಾಗೋವರೆಗೆ ಚೆನ್ನಾಗಿ ಹುರ್ಕೋಬೇಕು. ಕಲರ್ ಚೇಂಜ್ ಮಾಡ್ಕೋಬಾರ್ದು, ಬೆಚ್ಚಗಾದರೆ ಸಾಕು. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಕೊಬ್ಬರಿ ಬೇಕು. ಈ ಇಡ್ಲಿ ಸಾಂಬಾರಿಗೆ ಯಾವಾಗಲೂ ಒಣ ಕೊಬ್ಬರಿನೇ ಹಾಕಬೇಕು, ಹಸಿ ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿ ಬರಲ್ಲ ಟೇಸ್ಟು. ಸೊ ಒಣ ಕೊಬ್ಬರಿ ಒಂದು ಕಾಲು ಗಿಟ್ಕಾಗುವಷ್ಟು ಪೀಸ್ ಪೀಸ್ ಮಾಡಿ ಅದನ್ನು ಸಹ ಸ್ವಲ್ಪ ಹುರ್ಕೊಂಡು ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಹಾಕಬೇಡಿ, ತುಂಬ ಜಾಸ್ತಿ ಹಾಕಿದಷ್ಟು ಗಟ್ಟಿ ಆಗಿಬಿಡುತ್ತೆ ಒಣ ಕೊಬ್ಬರಿ. ನಾವು ಬೇಳೆನೂ ಎಲ್ಲ ಹಾಕಿರ್ತೀವಿ ಅಲ್ವಾ ಬೇಯೋದಕ್ಕೆ, ಸೊ ನೋಡಿಕೊಂಡು ಒಣ ಕೊಬ್ಬರಿನ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಚಮಚ ಆಗುವಷ್ಟು ಇಂಗಿನ ಪುಡಿನೂ ಸಹ ಸೇರಿಸಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಬೇಳೆ ಮತ್ತು ಟೊಮ್ಯಾಟೊ ಈರುಳ್ಳಿ ಎಲ್ಲ ಬೇಯಿಸಿ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದಕ್ಕೆ ಈ ಮಿಶ್ರಣನ ಹಾಕಿಬಿಟ್ಟು ನೀರು ಅಡ್ಜಸ್ಟ್ ಮಾಡಿ ರುಚಿಗೆ ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಮೇಲೊಗ್ಗರಣೆ ಹಾಕಿ ರೆಡಿ ಮಾಡಿದ್ರೆ ಸಾಂಬಾರು ರೆಡಿಯಾಗಿರುತ್ತೆ. ಸೊ ಇಲ್ಲಿ ನೋಡಿ ಇಡ್ಲಿ ಹಿಟ್ಟು ಹಿಂದಿನ ದಿನ ನಾನು ಸ್ವಲ್ಪ ತೆಳುವಾಗೇ ಕಲಸಿದ್ದೆ, ನೀವು ನೋಡ್ತಾ ಇರ್ಬೋದು, ಆದರೆ ಸ್ವಲ್ಪ ಗಟ್ಟಿಯಾಗಿದೆ, ಉಬ್ಬಿ ಬಂದಿರೋದಿಲ್ಲ ಇದು. ಏಕೆಂದರೆ ನಾವು ಅವಲಕ್ಕಿ ಮತ್ತು ಅನ್ನ ಎಲ್ಲ ಏನೂ ಹಾಕಿರೋದಿಲ್ಲ. ಈ ಇಡ್ಲಿ ರವೆ ಹಾಕಿ ಮಾಡೋ ಅಂಥ ಇಡ್ಲಿಗೆ ಅವಲಕ್ಕಿನೂ ಬೇಡ ಅನ್ನನೂ ಬೇಡ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೀವೇನಾದರೂ ಅಕ್ಕಿ ಹಾಕಿ ಮಾಡ್ತೀರಾ ಅಂತ ಅಂದರೆ ಅದಕ್ಕೆ ಸ್ವಲ್ಪ ಅವಲಕ್ಕಿನ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ಸಾಫ್ಟಾಗಿ ಬರುತ್ತೆ ಅದು. ಇಲ್ಲಿ ಸ್ವಲ್ಪ ಗಟ್ಟಿಯಾಗಿತ್ತಲ್ವ ಇಡ್ಲಿ ಹಿಟ್ಟು, ಹಾಗಾಗಿ ಸ್ವಲ್ಪ ಮಟ್ಟಿಗೆ ನಾನು ನೀರನ್ನು, ಅದೇ ಹೇಳಿದ್ನಲ್ಲ ಮೊದಲೇ, ಸ್ಪೂನ್ ಲೆಕ್ಕದಲ್ಲಿ ಮಾತ್ರ ಹಾಕಿ ಮಿಕ್ಸ್ ಮಾಡಬೇಕು, ಜಾಸ್ತಿ ಹಾಕ್ಬಿಡ್ಬಾರ್ದು. ಸೊ ಇಡ್ಲಿ ಹಿಟ್ಟು ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಯಾವಾಗ್ಲೂ, ಆವಾಗಷ್ಟೇ ಇಡ್ಲಿ ಚೆನ್ನಾಗಾಗೋದು ನಮಗೆ. ಇವಾಗ ರೆಡಿಯಾಗಿರುವಂಥ ಇಡ್ಲಿ ಹಿಟ್ಟನ್ನು ಇಡ್ಲಿ ಪ್ಲೇಟ್ಸ್ಗೆ ಸ್ವಲ್ಪ ಎಣ್ಣೆ ಹಾಕಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಉಬ್ಬಿ ಬರುತ್ತೆ ಇದು, ಸೊ ಮುಕ್ಕಾಲು ಮುಕ್ಕಾಲು ಆಗೋಷ್ಟು ಮಾತ್ರ ಹಾಕ್ಕೊಳ್ಳಿ. ನಾನಿಲ್ಲಿ ಯಾವುದೇ ರೀತಿ ಸೋಡಾ ಹಾಕಿಲ್ಲ. ನಿಮಗೆ ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಅದರಲ್ಲಿ ನೊರೆ ನೊರೆ ಥರ ಕಾಣುತ್ತೆ ಹಿಟ್ಟಲ್ಲಿ, ಅದು ಚೆನ್ನಾಗಿ ಹುಳಿ ಬಂದಿದೆ ಅಂಥೇಳಿ ಅರ್ಥ ಹಿಟ್ಟು. ಆ ಥರನೂ ನೊರೆ ನೊರೆ ಬರ್ತಾ ಇಲ್ಲ, ಗಟ್ಟಿಯಾಗಿದೆ ತುಂಬ ಅನ್ನೋದಾದರೆ ಒಂದೇ ಒಂದು ಚಿಟಿಕೆ ಆಗೋಷ್ಟು ಸೋಡಾನ ನೀರಿನಲ್ಲಿ ಕಲಿಸ್ಬಿಟ್ಟು ಈ ಇಡ್ಲಿ ಹಿಟ್ಟಿನೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಸೋಡಾ ಎಲ್ಲ ಏನೂ ಹಾಕಿಲ್ಲ, ಚೆನ್ನಾಗಿ ಹುಳಿ ಬಂದಿತ್ತು. ಆ ಸ್ಮೆಲ್ಲಲ್ಲೂ ಗೊತ್ತಾಗುತ್ತೆ, ಟೆಕ್ಸ್ಚರ್ನಲ್ಲೂ ಗೊತ್ತಾಗುತ್ತೆ ಹುಳಿ ಬಂದಿರೋದು ಹಿಟ್ಟು. ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಸೋಡಾ ಹಾಕಿದಷ್ಟೂ ತುಂಬ ಆಮೇಲೆ ಕಚ್ಕೊಂಡಂಗೆ ಆಗುತ್ತೆ ಪ್ಲೇಟ್ಸ್ಗೆ, ಇಡ್ಲಿ ಎದ್ದೇಳೋದೇ ಇಲ್ಲ, ಆ ರೀತಿಯೂ ಆಗಿಬಿಡುತ್ತೆ ಒಂದೊಂದು ಸಲ. ಸೋಡಾ ಸಾಫ್ಟಾಗಿ ಬರಲಿ ಅಂದ್ಬಿಟ್ಟು ಸೋಡಾ ಕೆಲವೊಬ್ಬರು ಸ್ಟಾರ್ಟಿಂಗಲ್ಲಿ ಜಾಸ್ತಿ ಹಾಕ್ಬಿಟ್ರೆ ಆ ರೀತಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಲೋ ಹೈ ಫ್ಲೇಮ್ನಲ್ಲಿ ಇದನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ನಾನು ಸ್ಟೀಮ್ ಕುಕ್ ಮಾಡಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ತೇವ ಕೈ ಮಾಡಿಕೊಂಡು ಮುಟ್ಟು ನೋಡಿದ್ರೆ ಇಡ್ಲಿ ಕೈಗೆ ಅಂಟಬಾರ್ದು, ಆ ರೀತಿ ಆಗಿದ್ರೆ ಚೆನ್ನಾಗಿ ಇಡ್ಲಿ ಬೆಂದಿದೆ ಅಂಥೇಳಿ ಅರ್ಥ. ಸ್ವಲ್ಪ ಬಿಸಿ ಇದ್ದಾಗಲೇ ಕ ಸ್ಪೂನ್ನ ಸ್ವಲ್ಪ ತೇವ ಮಾಡಿಕೊಂಡು ಈ ರೀತಿ ಪ್ಲೇಟ್ಸಿಂದ ಇಡ್ಲಿನ ತೆಗೆ ತೆಗೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಗುಂಡು ಗುಂಡಕ್ಕೆ ಇಡ್ಲಿ ಸಖತ್ತಾಗಿ ಬಂದಿದೆ ಮಾತ್ರ, ಮರಳು ಮರಳಾಗಿದೆ ಇಡ್ಲಿ ಮಾತ್ರ, ನೋಡ್ತಾ ಇರ್ಬೋದು ನೀವು. ನಮಗೆ ಈ ರೀತಿ ಅಕ್ಕಿ ಹಾಕಿ ರುಬ್ಬೋದಕ್ಕೆ ಮರಳು ಮರಳಾಗಿ ಬರಲ್ಲ ಅಂತ ಅಂದವರು ಇಡ್ಲಿ ರವೆನ ಯೂಸ್ ಮಾಡ್ಬೋದು. ಇಡ್ಲಿ ರವೆ ತುಂಬಾ ಸುಲಭ, ಅಕ್ಕಿ ಎಷ್ಟು ಹಾಕಬೇಕು ಅಂತ ಗೊತ್ತಾಗೋದು ಏನಿಲ್ಲ, ರುಬ್ಕೋಬೇಕಾದ್ರೆ ಯಾವ ರೀತಿ ರುಬ್ಕೋಬೇಕು, ರವೆ ಟೆಕ್ಸ್ಚರ್ ಯಾವ ರೀತಿ ಬಂದಿದೆಯಪ್ಪ ಅಂತ, ಎಷ್ಟಪ್ಪ ನೀರು ಹಾಕಬೇಕು ಅಂತೆಲ್ಲ ಏನಿಲ್ಲ. ತುಂಬಾ ಈಸಿಯಾಗಿ ಫಟಾಫಟ್ ಅಂತ ಮಾಡ್ಕೊಬಿಡ್ಬೋದು. ಆ್ಯಂಡ್ ಎಕ್ಸಾಕ್ಟ್ ಹೋಟೆಲಲ್ಲಿ ಯಾವ ರೀತಿ ಮರಳು ಮರಳಾಗಿ ಬರುತ್ತೆ ನೋಡಿ ಇಡ್ಲಿ ಟೆಕ್ಸ್ಚರು, ಅದೇ ರೀತಿ ಇರುತ್ತೆ ಇಡ್ಲಿ ಮಾತ್ರ. ಇದು ಕರೆಕ್ಟಾಗಿ ನನಗೆ ಒಂದು ಒಬ್ಬೆಗೆ ಖಾಲಿ ಆಯಿತು ಇಡ್ಲಿ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ ಇಡ್ಲಿ ಜೊತೆ ಸಾಂಬಾರು. ಸೊ ನೋಡಿ ಇಡ್ಲಿ ತೋರಿಸ್ತಾ ಇದ್ದೀನಿ ಇಲ್ಲಿ, ಎಲ್ಲವೂ ಸಹ ಗುಂಡು ಗುಂಡಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಎಲ್ಲ ನೀರು ನೀರು ಥರ ಎಲ್ಲ ಏನೂ ಇಲ್ಲ. ಆ ಇಡ್ಲಿ ತರಿ ತರಿ ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ. ಓಪನ್ ಮಾಡಿದ್ರೆ ಸಾಕು ಒಳಗಡೆ ಸಖತ್ ಹೂ ಥರ ಇತ್ತು ಟೆಕ್ಸ್ಚರ್ ಮಾತ್ರ. ಈ ಇಡ್ಲಿ ಜೊತೆಗೆ ಸಾಂಬಾರು ಕಾಂಬಿನೇಷನ್ ಅಷ್ಟೇ ಅಲ್ಲ, ಕಾಯಿ ಚಟ್ನಿ ಇದ್ರೂ ಸಖತ್ತಾಗಿರುತ್ತೆ. ಆದರೆ ನಮ್ಮ ಮನೆಯಲ್ಲಿ ಯಾವಾಗಲೂ ಸಾಂಬಾರೇ ಮಾಡಬೇಕು ಇದಕ್ಕೆ. ಈವನ್ ನನಗೂ ಅಷ್ಟೇ ರೂಢಿ ಆಗಿಬಿಟ್ಟಿದೆ ಇಡ್ಲಿ. ಈ ಇಡ್ಲಿಗೆ ಈ ಸಾಂಬಾರು ಮಾಡಿದ್ರೆ ಒಂದು ಇಡ್ಲಿ ಎಕ್ಸ್ಟ್ರಾ ತಿಂತೀನಿ, ಬರೀ ಕಾಯಿ ಚಟ್ನಿ ಮಾಡಿದ್ರೆ ಸ್ವಲ್ಪ ಎಷ್ಟು ಮಾಡಿ ತಿನ್ನಬೇಕೋ ಅಷ್ಟು ಮಾತ್ರ ತಿಂತೀವಿ. ಸೊ ನೀವು ಸಹ ಟ್ರೈ ಮಾಡಿ ಈ ರೀತಿ ಇಡ್ಲಿ ರೆಸಿಪಿ, ಇಡ್ಲಿ ರವೆಯನ್ನು ಯೂಸ್ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಇಡ್ಲಿ ಅಂತ ಅಂದರೆ ಇಷ್ಟನೇ ಆಗ್ತಾ ಇರಲಿಲ್ಲ. ನನಗಂತೂ ಹೋಟೆಲಲ್ಲೂ ಇಡ್ಲಿ ಇಷ್ಟ ಆಗ್ತಿರ್ಲಿಲ್ಲ, ಮನೆಯಲ್ಲೂ ಇಡ್ಲಿ ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ಇವಾಗ ಸಾಂಬಾರು ಟೇಸ್ಟ್ ಮೇಲೆ ಇಡ್ಲಿ ಇಷ್ಟ ಆಗ್ತಾಯಿದೆ. ಸೊ ನೀವು ಸಹ ಈ ಥರ ಇಡ್ಲಿ ಮಾಡಿ, ಸಾಂಬಾರು ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ಸೊ ಇದಾಗಿತ್ತು ಇವತ್ತಿನ ನಮ್ಮನೆಯ breakfast combination. ನೀವು ಏನು ಬ್ರೇಕ್ಫಾಸ್ಟ್ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Take care.